ಹಾಯ್ ಹಲೋ ನಮಸ್ಕಾರ, welcome back to our YouTube channel. ಇದು ಇವತ್ತಿನ ವ್ಲಾಗ್.
ಎಲ್ಲಿಗೆ ಹಾಕೊಳ್ಳೋದು ಮಗನೇ ಅದನ್ನ?
ಲಾಸ್ಟ್ ವಿಡಿಯೋದಲ್ಲಿ ನಾನು ಹೋಮ್ ಮೇಡ್ ಸಿರಿಲ್ಯಾಕ್ ಮತ್ತು ರಾಗಿ ಸರಿ ಹೇಗೆ ಮಾಡೋದು ಅಂತ ಹೇಳ್ಕೊಟ್ಟಿದ್ದೆ. ಈಗ ಆ ಹಿಟ್ಟನ್ನೇ ಬಳಸ್ಕೊಂಡು ಹೇಗೆ ತಯಾರಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಒಂದು ಬಟ್ಲಿಗೆ ಎರಡು ಚಮಚದಷ್ಟು ರಾಗಿ ಸರಿನ ತಗೊಳ್ಳಿ, ಮತ್ತು ಸ್ವಲ್ಪ ರು ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಸ್ವಲ್ಪ ಬೆಲ್ಲ. ಎಷ್ಟು ನಿಮಗೆ ಸ್ವೀಟ್ ಅಂತ ಸ್ವಲ್ಪ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಾನು ಪುಡಿ ಬೆಲ್ಲ ಯೂಸ್ ಮಾಡ್ಕೊ ಮಾಡ್ಕೊಳ್ತಿದ್ದೀನಿ, ಅಂದರೆ ಆರ್ಗ್ಯಾನಿಕ್ ಬೆಲ್ಲ. ನೆಕ್ಸ್ಟು ಹಾಲು ಹಾಕ್ಕೊಳ್ತಿದ್ದೀನಿ. ಹಾಲು ನಿಮಗೆ ಇಷ್ಟೇ ಅಂತಿಲ್ಲ, ನಿಮಗೆ ಸ್ವಲ್ಪ ಕಡಿಮೆ ಆದರೆ ನೀವು ಮಾಡ್ತಾ ನಿಮಗೆ ತುಂಬ ಗಟ್ಟಿ ಅಂತ ಬಂದಾಗ ನೀವು ಸ್ವಲ್ಪ ಸ್ವಲ್ಪ ಮತ್ತೆ ಹಾಲು ಹಾಕ್ಕೋಬೋದು. ಇಲ್ಲ ಜಾಸ್ತಿ ಆಯಿತು ಅಂದರೆ ಸ್ವಲ್ಪ ಜಾಸ್ತಿ ಹೊತ್ತು ಗ್ಯಾಸ್ ಮೇಲಿಟ್ಟು ಕುದಿಸಿ, ಆವಾಗ ಅದೇ ಗಟ್ಟಿ ಆಗುತ್ತೆ. ನೆಕ್ಸ್ಟ್ ಇದನ್ನೊಂದು ಹತ್ತು ನಿಮಿಷ ಬಿಟ್ಬಿಟ್ಟು ಈ ಥರ ಫುಲ್ಲು ನೀಟಾಗಿ ಲೋ ಫುಲ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ತಿರುಗಿಸ್ತಾನೆ ಇರಬೇಕು ಒಂದು ಸ್ಪೂನಲ್ಲಿ. ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಗಂಟು ಗಂಟಾಗ್ಬಿಡುತ್ತೆ. ಸ್ವಲ್ಪ ಗಟ್ಟಿ ಬರಬೇಕು, ಅದ್ರ ತಿಕ್ನೆಸ್ ಜಾಸ್ತಿ ಆಗಬೇಕು. ಅಲ್ಲಿವರೆಗೂ ನೀವು ತಿರುಗಿಸ್ತಾನೇ ಇರಬೇಕು, ಮಧ್ಯ ಎಲ್ಲೂ ಬಿಟ್ಟು ಬಿಡೋ ಹಾಗಿಲ್ಲ. ನೋಡಿ ಆಗ್ತಾ ಆಗ್ತಾ ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಿದೆ. ನೆಕ್ಸ್ಟ್ ಈ ಥರ ಕುದಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ ಈಗ ಗಟ್ಟಿ ಆಗ್ತಿದೆ. ಇವಾಗ ನೀವು ಸ್ವಲ್ಪ ಒಂದು ಮೂವತ್ತು ಸೆಕೆಂಡ್ ಹಂಗೆ ಬಿಡ್ಬೋದು. ಬಿಟ್ಟು ಮತ್ತೆ ನೀವು ಹಿಂಗೆ ಕೈ ಆಡ್ಬೋದು. ಹೀಗೆ ಮಾಡ್ತಾ ಮಾಡ್ತಾ ಲಾಸ್ಟಿಗೆ ಈ ಕನ್ಸಿಸ್ಟೆನ್ಸಿಗೆ ಬರುತ್ತೆ ನೋಡಿ. ಆವಾಗ ಆಫ್ ಮಾಡಿಬಿಟ್ರೆ ಸಾಕು. ಆಮೇಲೆ ಅದ್ರ ಮೇಲೆ ನೀವು ತುಪ್ಪ, ನೀವು ಫಸ್ಟ್ ಇಲ್ಲ ಅಲ್ಲಿ ನೀವು ಕುದಿಸ್ಬೇಕಾದ್ರೆ ನೀವು ತುಪ್ಪ ಹಾಕ್ಕೋಬೋದು, ಅಥವಾ ಲಾಸ್ಟಿಗಾದರೂ ಹಾಕ್ಕೊಂಡು ತಿನ್ನಿಸ್ಬೋದು.
ಲೇಕಾಂಕ್ಷ್ ಏನ್ ಮಾಡ್ತಾ ಇದ್ದೀರಾ?
ತುಂಬ ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿತ್ತು.
ಹಾ, ಕೈ ತೋರ್ಸು.
ಮತ್ತು ಲೇಕಾಂಕ್ಷ ಆಮೇಲೆ ಆಟ ಆಡೋಕ್ಕೆ ಅಂತ ಆಟ ಆಡ್ತಿದ್ದ ಪೆನ್ನು, ನಾನು ಪೆನ್ನು ಬುಕ್ ಇಟ್ಕೊಂಡೇನೋ ಬರೀತಾ ಇದ್ದೆ. ಅವನು ಇಸ್ಕೊಂಡು ನಾನು ಬರ್ತೀನಿ ಅಂತ ಇಸ್ಕೊಂಡು ಕೈಯಲ್ಲೆಲ್ಲ ಗೀಚ್ಕೊಳ್ತಿದ್ದಾನೆ.
ಆ ಬರೀತಿದ್ದೀರಾ? Smile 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 smile.
ಹಾಗೆ ಸಂಜೆ ಆಗಿತ್ತು. ಸಂಜೆ ಏನಾದರೂ ತಿನ್ನಬೇಕು ಅನ್ನಿಸ್ತಿತ್ತು. ಆಯಿಲಿ ಫುಡ್ ಏನು ಬೇಡ ಅಂತ ಅಂದ್ಕೊಂಡು ಮನೇಲಿ ಜೋಳ ಇತ್ತು, ಅದನ್ನೇ ಎಲ್ಲ ಕಾಳನ್ನೆಲ್ಲ ಸುಲ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ಅಂತ ಕಾಳನ್ನೆಲ್ಲ ಬಿಡಿಸ್ಕೊಳ್ತಾ ಇದ್ದೆ. ಒಂದು ಜೋಳ ಇತ್ತು, ಅದನ್ನು ತುಂಬ ಇದು ಎಳೆದು ಇರಲಿಲ್ಲ, ಹಾಗೆ ತುಂಬ ಬಲ್ತು ಇರಲಿಲ್ಲ. ಬಲ್ತಿದ್ರೂ ಸಹ ನಾವೇನು ಮಾಡಿ ನಮ್ಗೆ ತಿನ್ನಲೇಬೇಕು ಅಂತ ಇದ್ದರೆ ಮನೇಲಿ ಮೊಸರು ಅಥವಾ ಮಜ್ಜಿಗೆ ಏನಾದರೂ ಇರುತ್ತಲ್ಲ, ಬೆಳಗ್ಗೆನೇ ಸುಲಿದ್ಬಿಟ್ಟು ಈ ಥರ ಕಾಳುಗಳನ್ನ ಮಜ್ಜಿಗೆ ಒಳಗೆ ನೆನೆ ಇಟ್ಟು ಸಂಜೆ ನೀಟಾಗಿ ಅದನ್ನೆಲ್ಲ ಸೋಸ್ಕೊಂಡು ಅದನ್ನು ಮತ್ತೆ ಫ್ರೈ ಮಾಡಿಕೊಂಡ್ರೆ ಅದು ಚೆನ್ನಾಗಿರುತ್ತೆ. ಕಾಳುಗಳನ್ನೆಲ್ಲ ಬಿಡಿಸ್ಕೊಂಡಾದ್ಮೇಲೆ ನೆಕ್ಸ್ಟ್ ಒಂದು ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಜೋಳದ ಕಾಳುಗಳನ್ನೆಲ್ಲ ಅದಕ್ಕೆ ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ನಿಮಗಿಲ್ಲ ನನಗೆ ಲೈಟಾಗಿ ಸ್ವಲ್ಪ ಮೆತ್ತ ಮೆತ್ತಗೆ ಇರಬೇಕು ಅಂತಂದರೆ ಒಂದು ಐದು ನಿಮಿಷ ಅದನ್ನು ಫ್ರೈ ಮಾಡ್ಕೊಂಬಿಟ್ಟು ನೀವು ತಿನ್ಬೋದು. ಅಥವಾ ಇಲ್ಲ ನನಗೆ ಸ್ವಲ್ಪ ರೋಸ್ಟ್ ಆಗಿರಬೇಕು, ಗಟ್ಟಿ ಬೇಕು, ಕಟುಮ್ ತಿಂದಾಗ ಕಟುಮ್ ಕಟುಮ್ ಅಂತ ಅನ್ನಬೇಕು ಅಂತ ಅಂದರೆ ನೀವು ಸ್ವಲ್ಪ ಒಂದು ಹತ್ತು ನಿಮಿಷ ಅಥವಾ ಹದಿನೈದು ನಿಮಿಷ ಲೋ ಫ್ಲೇಮಲ್ಲೇ ಇಟ್ಕೊಂಡು ನೀಟಾಗಿ ಹುರ್ಕೊಳ್ಳಿ. ಇದೇ ಥರ ನೀಟಾಗಿ ನೋಡಿ ಕಲ್ಲ ನಿಮಗೆ ಗೊತ್ತಾಗ್ತಿದೆ ಅಲ್ಲ ಡಿಫ್ರೆನ್ಸು. ಈ ಥರ ಸ್ವಲ್ಪ ಲೈಟಾಗಿ ಚೇಂಜ್ ಕಲರ್ ಚೇಂಜ್ ಆಗುತ್ತೆ. ಹೀಗೆ ಒಂದು ಹತ್ತು ನಿಮಿಷ ಬಿಟ್ಟರೆ ನಿಮಗೆ ಈ ರೀತಿ ಆಗುತ್ತೆ. ನನಗೆ ಈ ರೀತಿ ಸ್ವಲ್ಪ ರೋಸ್ಟ್ ಆಗಿರಬೇಕು ಮತ್ತು ಗಟ್ಟಿ ಗಟ್ಟಿ ಇರಬೇಕು, ಹಂಗೆ ತಿನ್ನೋಕ್ಕೆ ಚೆಂದ. ಈಗ ಅದೆಲ್ಲ ಆದಮೇಲೆ ಅದಕ್ಕೆ ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಉಪ್ಪು ಎಲ್ಲ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ನಾನು ಲೇಕಾಂಕ್ಷಿಗೆ ಸಿರಿಲ್ಯಾಕ್ ಮಾಡೋದನ್ನ ಸಂಜೆ ಆಗಿತ್ತು, ತಿನ್ನಿಸ್ಬೇಕಾಗಿತ್ತು, ಅದಕ್ಕೆ ಸಿರಿಲ್ಯಾಕ್ ಮಾಡ್ಕೊಳ್ತಿದ್ದೀನಿ. ಅದಕ್ಕೆ ಒಂದು ಬಟ್ಲಿಗೆ ಎರಡು ಸ್ಪೂನ್ ಸಿರಿಲ್ಯಾಕ್ ಹಾಕ್ಕೊಂಡೆ, ಮತ್ತು ಸ್ವಲ್ಪ ಒಂದು ಬೆಲ್ಲ, ಅವನಿಗೆ ಸ್ವೀಟ್ ಅಂದರೆ ಇಷ್ಟ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಹಾಲು ಹಾಕ್ಕೊಂಡೆ. ಸೇಮ್ ಎರಡಕ್ಕೂ ಸೇಮ್ ಪ್ರೊಸೀಜರ್, ಆದರೆ ಇದಕ್ಕೆ ಸಿರಿಲ್ಯಾಕಿಗೆ ಸ್ವಲ್ಪ ನೀವು ಹಾಲು ಮತ್ತು ಸ್ವಲ್ಪ ನೀರನ್ನ ಜಾಸ್ತಿ ಹಾಕ್ಕೊಳ್ಳಿ. ಯಾಕೆ ಅಂದರೆ ಇದು ಸ್ವಲ್ಪ ಜಾಸ್ತಿ ನೀರಿನ ಅಂಶ ಎಲ್ಲ ಎಳೆಯುತ್ತೆ, ಇಲ್ಲಾಂದರೆ ನೀವು ಅದರಷ್ಟೇ ಹಾಕ್ಕೊಂಡ್ರೆ ಇದು ತುಂಬ ಗಟ್ಟಿ ಆಗಿಬಿಡುತ್ತೆ. ಇದಕ್ಕೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಹಾಗೆ ಇಷ್ಟೆಲ್ಲ ಹಾಕಿ ಹಾಕಿದ ಮೇಲೆ ಸ್ವಲ್ಪ ಒಂದು ಹತ್ತು ನಿಮಿಷ, ಇದನ್ನು ಅಷ್ಟೇ ಒಂದು ಹತ್ತು ನಿಮಿಷ ಬಿಟ್ಬಿಟ್ಟು ನೆಕ್ಸ್ಟು ಗ್ಯಾಸ್ ಮೇಲೆ ಇದನ್ನು ಅಷ್ಟೇ ಲೋ ಫ್ಲೇಮಲ್ಲಿ ಇಟ್ಕೊಂಡು ಗ್ಯಾಸ್ ಮೇಲೆ ಇದೇ ಥರ ಒಂದು ಸ್ಪೂನ್ ಸಹಾಯದಿಂದ ನೀಟಾಗಿ ಅಲ್ಲಾಡಿಸ್ತಿರಬೇಕು. ನೀಟಾಗಿ ಫುಲ್ ನೀಟಾಗಿ ಫುಲ್ ರೌಂಡ್ ಸುತ್ತ ಅದು ಎಲ್ಲೂ ಗಂಟು ಹಾಕ್ದಂಗೆ, ಏನಾದರೂ ನೀವು ಮತ್ತೆ ಹಂಗೆ ಬಿಟ್ಬಿಟ್ರಿ ಅಂದರೆ ಅದೇನಾಗುತ್ತೆ, ಫುಲ್ ಗಂಟು ಗಂಟು ಆಗೋ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಸ್ವಲ್ಪ ಗಟ್ಟಿ ಆಗೋವರೆಗೂ ನೀವು ಸ್ಪೂನಲ್ಲಿ ಈ ಥರ ಆಡಿಸ್ತಾ ಇರಬೇಕು. ನೋಡಿ ಬರ್ತಾ ಬರ್ತಾ ಈ ಥರ ಗಟ್ಟಿ ಆಗುತ್ತೆ. ನೋಡಿ ಕುದಿಯ ಬರ್ತಾಯಿದೆ ನೋಡಿ. ಇವಾಗ ನೀವು ಬೇಕಾದರೆ ಒಂದು ಮೂವತ್ತು ಸೆಕೆಂಡ್ ಹಾಗೆಲ್ಲ ಬಿಟ್ಟರೆ ಓಕೆ. ಇಲ್ಲ ನೀವು ಇಲ್ಲ ಇನ್ನು ಆಗೋವರೆಗೂ ಹಿಂಗೆ ಬಿಟ್ಬಿಡ್ತೀವಿ ಅಂದರೆ ತಳದ ತಳ ಒತ್ತಕ್ಕೆ ಸ್ಟಾರ್ಟ್ ಆಗುತ್ತೆ ಹಂಗೆ. ಅದಕ್ಕೋಸ್ಕರ ಈ ಥರ ನೀವು ಕೈ ಆಡ್ತಾನೆ ಇರಬೇಕು. ನೆಕ್ಸ್ಟ್ ಇದೇ ಥರ ನಿಮಗೆ ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಆದಮೇಲೆ ನಿಮಗೆ ನೋಡಿ ಈ ಥರ ಒಂದು ಕನ್ಸಿಸ್ಟೆನ್ಸಿಗೆ ಒಂದು ಸ್ವಲ್ಪ ನಿಮಗೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ಎಷ್ಟು ಓಕೆ ಆಫ್ ಮಾಡಬೇಕು ಅಂತ. ನೋಡಿ ಆ ಥರ ಹಾಕ್ಕೊಂಡು ನಾನು ಲಾಸ್ಟಿಗೆ ತುಪ್ಪ ಹಾಕ್ಕೊತೀನಿ. ಯಾಕೆ ಅಂದರೆ ತುಪ್ಪ ತುಪ್ಪ ಲಾಸ್ಟಿಗೆ ಹಾಕೊಂಡ್ಮೇಲೆ ಅದ್ರದ್ದು ಒಂಥರ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ನಾನು ಈ ಥರ ಹಾಕ್ಕೊಳ್ತೀನಿ. ನೋಡಿ ಈ ಥರ ಈ ಕನ್ಸಿಸ್ಟೆನ್ಸಿಲಿ ಇದ್ದರೆ ಸಾಕು. ನೆಕ್ಸ್ಟ್ ಎಲ್ಲ ಊಟ ಎಲ್ಲ ಆದಮೇಲೆ ನಾನು ನನ್ನ ಮಗ ಆಟ ಆಡ್ತಾಯಿದ್ವಿ.
ಹಾಂ, ಇನ್ನೊಂದು ಒಂದು ಮುತ್ತು ಕೊಡಿ. ಹ್ಞೂ ಹ್ಞೂ ಆ
ಲೇಕಾಂಕ್ಷ್ ಇರೋದ್ರಿಂದ ನನ್ನ ದಿನ ಹೇಗೆ ಕಳೆಯುತ್ತೆ ಅಂತಲೇ ಗೊತ್ತಾಗಲ್ಲ, ಫಟ್ ಅಂತ ಮುಗ್ದಂಗೆ ಆಗುತ್ತೆ. ಅವನ್ನ ಅವನ ಜೊತೆ ಆಟ ಆಡೋದೇ ಆಗುತ್ತೆ. ನೆಕ್ಸ್ಟು ನಾವು ಮತ್ತೆ ನಮಗೇನಾದರೂ ಊಟ ಮಾಡ್ಕೊಳ್ಳೋಣ ಅಂತ ಅನ್ನ ಏನೂ ತಿನ್ನೋಕ್ಕೆ ಇಷ್ಟ ಇಂಟ್ರೆಸ್ಟ್ ಇರಲಿಲ್ಲ. ಸೊ ಅದಕ್ಕೆ ಮತ್ತು ಬೀಟ್ರೋಟ್ ಮತ್ತು ಕ್ಯಾರೆಟ್ ಸೇ ಸೇರಿಸ್ಕೊಂಡು ಒಂದು ಚಪಾತಿನ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಒಂದು ಸ್ವಲ್ಪ ಇಬ್ ಎರಡು ಇಬ್ಬರಿಗೆ ಅಲ್ವಾ, ಸ್ವಲ್ಪ ಕ್ಯಾರೆಟ್ ಮತ್ತು ಬೀಟ್ರೋಟ್ನ ತುರ್ಕೊಂಡೆ. ಇದನ್ನು ಗೋಧಿ ಹಿಟ್ಟು, ಸ್ವಲ್ಪ ಉಪ್ಪು, ಸ್ವಲ್ಪ ಇವನ್ನ ತುರಿದಿದ್ದಂತಹ ಬೀಟ್ರೋಟ್ ಮತ್ತು ಕ್ಯಾರೆಟ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ನೀಟಾಗಿ ಕಲಿಸ್ಕೊಂಡು ಸೇಮ್ ಚಪಾತಿ ಮಾಡ್ತೀವಲ್ಲ ಅದೇ ಥರ ಚಪಾತಿ ಮಾಡ್ಕೊಳ್ಳೋದು. ಅದಕ್ಕೆ ತುಪ್ಪ ಏನಾದರೂ ಹಾಕ್ಕೊಂಡು ತಿನ್ನೋದು. ಮತ್ತು ನಂದು ನನ್ನ ಮಗಂದು ಆಟ ಸ್ಟಾರ್ಟ್ ಆಯಿತು. ಲೇಕಾಂಕ್ಷ್ ಇರೋದ್ರಿಂದ ನನಗೆ ಆಟ ದಿನ ಹೇಗೆ ಕಳೀತಿದೆ ಅಂತಲೇ ಗೊತ್ತಾಗ್ತಿಲ್ಲ.
ಈ ಕಡೆ ಕೊಡಿ ನನಗೆ. ನಮಗೆ ಕೊಡಿ.
ಅವನ ಜೊತೆ ಆಟ ಆಡೋದು, ಅವನು ಅವ್ನು ತುಂಬ ಖುಷಿಯಾಗತ್ತೆ ಅವನಿರೋದ್ರಿಂದ.
ಇಲ್ಲಿ ಇಲ್ಲಿ
ದಿನ ಹೇಗೆ ಕಳೀತಿದ್ದೆ, ಅವನಿಗೆ ಹೇಗೆ ಒಂದು ವರ್ಷ ಆಯಿತು ಏನು ಗೊತ್ತಾಗ್ತಾಯಿಲ್ಲ.
ಇಲ್ಲಿ ಕ್ಯಾಚ್. ಏ ಬಂದೆ ಎಷ್ಟೇ ಕ್ಯಾಚ್. ಹಾಂ, ಕ್ಯಾಚ್ ಎಸಿರಿ, ಕ್ಯಾಚ್ ಎಸಿ, ಕ್ಯಾಚ್ ಎಸ್ತೆ ಎಸ್ತೆ ಎಸಿ. ಏಯ್ಸಾ ಇಲ್ಲಿ ಮಗರಿ ಕ್ಯಾಚ್. ಹಾಂ, ಬನ್ನಿ ಇಲ್ಲಿ.
ಇವತ್ತಿನ ದಿನ ಹೀಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.
ಇಲ್ಲಿ ಬನ್ನಿ.
Thanks for watching.